ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ march ಹದಿನೇಳರ ಪಂಚಾಂಗ ಅವಲೋಕನ ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. march ಹದಿನೇಳರ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ. ಈ ದಿನ ನೋಡ್ರಿ ಸೋಮವಾರ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂವತ್ತೊಂದು ನಿಮಿಷ, ಚಂದ್ರೋದಯ ಎಂಟು ಗಂಟೆ ಐವತ್ತೈದು ನಿಮಿಷ, ಚಂದ್ರಾಸ್ತ ಎಂಟು ಗಂಟೆ ಐದು ನಿಮಿಷ, ಹಗಲಿನ ಅವಧಿ ಹನ್ನೆರಡು ಗಂಟೆ ಆರು ನಿಮಿಷ. ಈ ದಿನ ನೋಡ್ರಿ ಸಂಕಷ್ಟ ಚತುರ್ಥಿ ಇದೆ. ಪ್ರತಿ ತಿಂಗಳು ಇರುವಂಥ ಸಂಕಷ್ಟ ಚತುರ್ಥಿ. ಮತ್ತು ಈ ದಿನದ ತಿಥಿ ಮತ್ತು ಟೈಮನ್ನು ನೋಡೋಣ. ಕೃಷ್ಣ ಪಕ್ಷದ ತದಿಗೆ ತಿಥಿ ಇಂದು ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ನಂತರ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ವಿಶೇಷ ಅಂದರೆ ಸಂಕಷ್ಟ ಚತುರ್ಥಿ ಇದೆ. ಚಂದ್ರೋದಯದ ಸಮಯ ನೋಡ್ರಿ ರಾತ್ರಿ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ. ಪೂಜೆ ಮಾಡುವಂಥವರು ಆ ಟೈಮಿಗೆ ಮಾಡ್ಬೋದು ಸಂಕಷ್ಟ ಚತುರ್ಥಿಯನ್ನು. ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ ಚಿತ್ತ ನಕ್ಷತ್ರ ಇದು ಎರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ, ಅದಾದ ಮೇಲೆ ಸ್ವಾತಿ ನಕ್ಷತ್ರ ಪ್ರಾರಂಭ ಆಗುತ್ತೆ. ಚಿತ್ತ ಎರಡು ಇದು ಒಂದು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತೆ. ಚಿತ್ತ ಮೂರು ಇದು ಎಂಟು ಗಂಟೆ ಎರಡು ನಿಮಿಷದವರೆಗೆ ಇರುತ್ತೆ. ಚಿತ್ತ ನಾಲ್ಕು ಇದು ಎರಡು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಸ್ವಾತಿ ಒಂದು ಇದು ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ನಕ್ಷತ್ರದ ಚರಣದ ಒಂದು ಮಾಹಿತಿ ನೋಡ್ರಿ.
ಮತ್ತು ಈ ದಿನದ ಯೋಗ ಧ್ರುವ ಯೋಗ, ಇದು ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗಿರುತ್ತೆ. ಆ ನಂತರ ವ್ಯಾಘಾತ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಕರಣ ಬಂದು ಪ್ರಥಮ ಕರಣ ವಣಿಜ, ಇದು ಆರು ಗಂಟೆ ಹದಿನಾರು ನಿಮಿಷದವರೆಗಿರುತ್ತೆ. ದ್ವಿತೀಯ ಕರಣ ವಿಷ್ಟಿದು ಏಳು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗಿರುತ್ತೆ. ಸೂರ್ಯರಾಶಿ ಮೀನರಾಶಿ, ಚಂದ್ರರಾಶಿ ಕನ್ಯಾ ರಾಶಿ. ಈ ದಿನದ ಕಾಲವನ್ನು ನೋಡೋದಾದರೆ ರಾಹುಕಾಲ ರಾಹುಕಾಲ ನೋಡ್ರಿ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗಿ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕೊನೆಯಾಗುತ್ತೆ. ಗುಳಿಕ ಕಾಲ ಒಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಆ ನಂತರ ಯಮಗಂಡ ಕಾಲ ಹತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಇರುತ್ತೆ. ಮತ್ತು ನಾಲ್ಕು ಗಂಟೆ ಆರು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಅಮೃತ ಕಾಲ ಏಳು ಗಂಟೆ ಮೂವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಕಾಲ ಮತ್ತು ಸಮಯದ ಮಾಹಿತಿ. ಮತ್ತು ಈ ದಿನದ ಶುಭ ಸಮಯಗಳು ಯಾವುದು ಇದೆ ಅಂತ ನೋಡೋದಾದರೆ ಶುಭ ಸಮಯಗಳನ್ನು ನೋಡೋಣ.
ಈ ದಿನದ ಶುಭ ಸಮಯ ನೋಡ್ರಿ, ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದಿಂದ ಐದು ಗಂಟೆ ಮೂವತ್ತಾರು ನಿಮಿಷದವರೆಗೆ, ವಿಜಯ ಮುಹೂರ್ತ ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಹದಿನೇಳು ನಿಮಿಷದವರೆಗೆ, ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದವರೆಗೆ, ಗೋಧೂಳಿ ಮುಹೂರ್ತ ಆರು ಗಂಟೆ ಹದಿನೆಂಟು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇದು ಈ ದಿನದ ಒಂದು ಪಂಚಾಂಗದ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಇನ್ನೊಬ್ಬರಿಗೆ ರೀಚ್ ಆಗುತ್ತೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.